ಎಲ್ಲ ಬಾಲಿವುಡ್ ಸಿನಿಮಾ ತಾರೆಯರು ಮಾಡುವ ರೆಮಿಡಿ ಇದು. ಸೊ ಬೇಗನೆ ವಿಡಿಯೋ ಸೇವ್ ಮಾಡ್ಕೊಳ್ಳಿ, ಸೊ ಬೇರೆಯವ್ರಿಗೂ ಶೇರ್ ಮಾಡಿ. ಸೊ ಇಲ್ಲಿ ಬಂದು ನಾನು ಐದು ಬಾದಾಮಿ ತೊಗೊಂಡಿದ್ದೀನಿ, ಐದು ಗೋಡಂಬಿ ತೊಗೊಂಡಿದ್ದೀನಿ. ಬಾದಾಮಿನ ನೈಟ್ ಹಾಲಲ್ಲಿ ನೆನೆಸಿದ್ದೆ. ಸೊ ಐದು ಮಖಾನ ಪೀಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಬಂದಿದ್ದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಸೊ ಬ್ಲೆಂಡ್ ಮಾಡ್ಕೊಂಡಿರೋ ಒಂದು ಬೌಲನ್ನು ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ಬೋದು ಎಷ್ಟು ನೈಸಾಗಿ ಆ ಒಂದು ಪೇಸ್ಟ್ ಆಗಿದೆ. ಅದಕ್ಕೆ ಬಂದು ನಾನು ಒಂದು ಸ್ಪೂನ್ ಗ್ಲಿಸರಿನ್ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಬಂದು ಎರಡು ಸ್ಪೂನಷ್ಟು ಅಲೋವೆರಾ ಜೆಲ್. ಸೊ ಈ ಒಂದು ಅಲೋವೆರಾ ಜೆಲ್ನ ಆದಷ್ಟು ಪ್ಯೂರ್ ಜೆಲ್ನ ಉಪಯೋಗಿಸಿ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಒಂದು ಫೇಸ್ಗೆ ನೀಟಾಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಬೇಕಾದ್ರೆ ನೀಟಾಗಿ ಹಚ್ಬಿಟ್ಟು ಒಂದು ಕೈಯಿಂದ ಜೆಂಟ್ಲಿ ಮಸಾಜ್ ಕೊಡಬೇಕು. ಬರೀ ಆ ಫಿಂಗರಿಂದ ಸಾಫ್ಟಾಗಿ ಒಂದು ಸ್ವಲ್ಪ ಹೊತ್ತು ಮಸಾಜ್ ಕೊಡಬೇಕು. ಮಸಾಜ್ ಕೊಟ್ಟು ಆಮೇಲೆ ಮುಖ ತೊಳಿರಿ. ನಿಜವಾಗ್ಲೂ ನೀವೇ ಕನ್ನಡಿ ಮುಂದೆ ನಿಂತ್ಕೊಂಡು ಹೇಳ್ತೀರಾ, I love my skin ಅಂತ ಹೇಳ್ತೀರಾ. ಅಷ್ಟು ಚೆನ್ನಾಗಿ ಗ್ಲೋ ಬಂದಿರುತ್ತೆ. ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. Thank.